ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಲಂಚ ಪಡೆಯಲು ಹೋಗಿ ಲೋಕಾಯುಕ್ತರ ಬಲೆಗೆ ಬಿದ್ದ ಸಿರ್ಸಿಯ ಜಿಲ್ಲಾ ಪಂಚಾಯಿತಿ ನೌಕರ ಸುರೇಶ್ ಬಿಳಗಿ. ಜಾಮೀನು ಪಡೆದು ಹದಿನೈದು ವರ್ಷಗಳಿಂದ ಕಣ್ಮರೆಸಿಕೊಂಡಿದ್ದ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾದ ಮಾರ್ಕೆಟ್ ಠಾಣೆ ಪೊಲೀಸರು. ಬಿಗ್ ಬ್ರೇಕಿಂಗ್ ಇಂಪ್ಯಾಕ್ಟ್ನಲ್ಲಿ ಜಲ್ಲಿ ಹಾಕಿ ರಸ್ತೆ ದುರಸ್ತಿಪಡಿಸಿದ ಗುತ್ತಿಗೆದಾರ. ರಸ್ತೆಗೆ ಮಾರಕವಾಗಿ ಬೆಳೆದಿರುವ ಮರಗಳನ್ನು ತೆಗೆಯಲು ಸಾರ್ವಜನಿಕರಿಂದ ಅರಣ್ಯ ಇಲಾಖೆಗೆ ಆಗ್ರಹ. ಹಣ್ಣು ಹಂಪಲ ವಿತರಿಸಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿಯವರ ಪುಣ್ಯಸ್ಮರಣೆ ಮಾಡಿದ ಯುವ ಕಾಂಗ್ರೆಸ್ ಕಾರ್ಯಕರ್ತರು. ಕರುನಾಡ ಮಹಿಳಾ ಸಮಿತಿ ಬಾನು ಮುಸ್ತಾಕ್ ಅವರಿಗೆ ಒಲಿದು ಬಂದ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬುಕರ್ ಪ್ರಶಸ್ತಿ, ಸಿಎಂ ಸಿದ್ದರಾಮಯ್ಯ ಅವರಿಂದ ಅಭಿನಂದನೆ. ಮತ್ತು ಮತ್ತೊಂದು ಬಿಗ್ ಬ್ರೇಕಿಂಗ್ ಇಂಪ್ಯಾಕ್ಟ್, ಮರ ಕಡಿದು ಜನರ ಭಯ ನಿವಾರಣೆ ಮಾಡಿದ ನಗರಸಭೆ. ಜಿಲ್ಲಾ ಲೋಕಾಯುಕ್ತ ಪೊಲೀಸರು ಸಿರ್ಸಿಯ ಜಿಲ್ಲಾ ಪಂಚಾಯಿತಿ ಕಚೇರಿ ಮೇಲೆ ದಾಳಿ ನಡೆಸಿ ವ್ಯಕ್ತಿಯೋರ್ವನಿಂದ ಇಪ್ಪತ್ತು ಸಾವಿರ ರೂಪಾಯಿ ಲಂಚ ಪಡೆಯುತ್ತಿದ್ದ ಜಿಲ್ಲಾ ಪಂಚಾಯಿತಿ ಲೆಕ್ಕಾಧಿಕಾರಿ ಸುರೇಶ್ ಶಂಕರಪ್ಪ ಬಿಳಿಗಿ ಎಂಬಾತನನ್ನು ತಮ್ಮ ಬಲೆಗೆ ಕೆಡವಿದ್ದಾರೆ. ಗುತ್ತಿಗೆ ವಾಹನ ನೀಡಿದ ಮಾಲಕರಿಗೆ ಬಿಲ್ ಪಾಸ್ ಮಾಡಲು ಆತ ಸತಾಯಿಸುತ್ತಿದ್ದ ಎನ್ನಲಾಗಿದ್ದು, ಇಂದು ಅಂತಹ ಒಂದು ವ್ಯಕ್ತಿಯಿಂದ ಲಂಚ ಪಡೆಯುತ್ತಿದ್ದ ಸಂದರ್ಭದಲ್ಲಿ ಸಿಕ್ಕಿಬಿದ್ದಿದ್ದಾನೆ. ಲೋಕಾಯುಕ್ತ ಇನ್ಸ್ಪೆಕ್ಟರ್ ವಿನಾಯಕ್ ಬಿಲ್ಲವ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗುತ್ತಿದೆ. ಇನ್ನಷ್ಟು ಮಾಹಿತಿ ಹೊರಗೆ ಬರಬೇಕಾಗಿದೆ.
ಸಿರ್ಸಿಯಲ್ಲಿ ಮುಂದೆ ಜಗಳ ನಡೀತಾ ಇದೆ, ನಿಮ್ಮ ಬಂಗಾರ ಸರಿಯಾಗಿ ಇಟ್ಟುಕೊಳ್ಳಿ ಎಂದು ಮಹಿಳೆಯೋರ್ವಳನ್ನು ಯಾಮಾರಿಸಿ ಅವಳಿಂದ ಬಂಗಾರ ಪಡೆದು ಬಟ್ಟೆಯೊಂದರಲ್ಲಿ ನಕಲಿ ಬಂಗಾರ ಕಟ್ಟಿಕೊಟ್ಟು ಹದಿನೈದು ವರ್ಷಗಳಿಂದ ಪೊಲೀಸರ ಕಣ್ತಪ್ಪಿಸಿಕೊಂಡಿದ್ದ ಅಂತಾರಾಜ್ಯ ಆರೋಪಿ ಕಲಬುರಗಿಯ ಯೂಸುಫ್ ಖಾನ್ ಯಾನೆ ಖಾನ್ ಬಹದ್ದೂರ್ ಈತನನ್ನು ಸಿರ್ಸಿ ನಗರ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ಮೊದಲೇ ಬಂಧಿತನಾಗಿದ್ದ ಈ ಆರೋಪಿ ನ್ಯಾಯಾಲಯದಲ್ಲಿ ಜಾಮೀನು ಪಡೆದು ತಪ್ಪಿಸಿಕೊಂಡಿದ್ದನು. ಆರೋಪಿಯ ಮೇಲೆ ರಾಜ್ಯದ ವಿವಿಧೆಡೆ ಒಟ್ಟು ಇಪ್ಪತ್ನಾಲ್ಕು ಪ್ರಕರಣಗಳು ದಾಖಲಾಗಿವೆ. D Y S P Ganesh K L, C P I Shashikant Varma ಮಾರ್ಗದರ್ಶನ, ಪಿಎಸ್ಐಗಳಾದ ರಾಜ್ಕುಮಾರ್ ಉಕ್ಕಲಿ, ರತ್ನಾ ಕುರಿ ಇವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ಮಾಂತೇಶ್ ಬಾರ್ಕೇರ್, ಅಶೋಕ್ ನಾಯ್ಕ್, ಸಂದೀಪ್ ನಿಂಬಾಣಿ, ರಾಮಯ್ಯ ಪೂಜಾರಿ ಇತರರು ಪಾಲ್ಗೊಂಡಿದ್ದರು. ಮಳೆಯ ನೀರಿನಿಂದ ಕೆಸರುಮಯವಾಗಿ ವಾಹನ ಸಂಚಾರಕ್ಕೆ ಕಂಟಕವಾಗಿದ್ದ ಸಿರ್ಸಿ ತಾಲೂಕಿನ ಕಾನ್ಗೋಡದಿಂದ ಹೊಳಕೆ ಗ್ರಾಮಕ್ಕೆ ಸಾಗುವ ರಸ್ತೆಯನ್ನು ತಕ್ಕಮಟ್ಟಿಗೆ ಜಲ್ಲಿ ಹಾಕಿ ಸರಿಪಡಿಸಲಾಗಿದೆ. ಗುತ್ತಿಗೆದಾರನ ನಿರ್ಲಕ್ಷ್ಯತನದಿಂದ ರಸ್ತೆ ಹಾಳಾಗಿರುವ ಬಗ್ಗೆ ಬಿಗ್ ಬ್ರೇಕಿಂಗ್ ವರದಿ ಪ್ರಕಟಿಸುವ ಮೂಲಕ ತಾಲೂಕಾ ಆಡಳಿತದ ಗಮನಕ್ಕೆ ತರಲಾಗಿತ್ತು. ಕೂಡಲೇ ಎಚ್ಚೆತ್ತುಕೊಂಡ ತಾಲೂಕಾ ಆಡಳಿತ ಕೆಸರುಮಯವಾಗಿದ್ದ ರಸ್ತೆಯನ್ನು ಗುತ್ತಿಗೆದಾರನಿಂದಲೇ ಜಲ್ಲಿ ಹಾಕಿಸಿ ಸರಿಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ತಾಲೂಕಾ ಆಡಳಿತ ಮತ್ತು ರಾಜ್ ಬಿಗ್ ಬ್ರೇಕಿಂಗಿಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ. ಮುಂಗಾರು ಮಳೆ ಎರಡು ವಾರದ ಮೊದಲೇ ಚುರುಕುಗೊಳ್ಳುವ ಮೂಲಕ ತಾಲೂಕು ಆಡಳಿತ ಮತ್ತು ನಗರಸಭೆಗೆ ಯಾವ ಯಾವ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕೆನ್ನುವ ಬಗ್ಗೆ ಸ್ಪಷ್ಟ ಸೂಚನೆ ನೀಡಿದೆ. ಈಗಾಗಲೇ ಎಚ್ಚೆತ್ತುಕೊಂಡಿರುವ ಸಿರ್ಸಿ ನಗರಸಭೆಯವರು ಗಟಾರ ಸ್ವಚ್ಛಗೊಳಿಸುವ ಕೆಲಸಕ್ಕೆ ಮುಂದಾದರೆ, ಅರಣ್ಯ ಇಲಾಖೆಯವರು ರಸ್ತೆಗೆ ಅಪಾಯಕಾರಿಯಾಗಿ ಬೆಳೆದಿರುವ ಮರದ ರೆಂಬೆ ಕೊಂಬೆಗಳನ್ನು ತೆಗೆಯುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಇಲ್ಲಿಯ ಗುರುನಗರಕ್ಕೆ ಸಾಗುವ ರಸ್ತೆಯಲ್ಲಿ ಅಪಾಯಕಾರಿಯಾದ ಮರವೊಂದು ಬೆಳೆದಿದ್ದು, ಈ ಮರದ ರೆಂಬೆ ಕೊಂಬೆಗಳು ಯಾವ ಸಂದರ್ಭದಲ್ಲಿಯಾದರೂ ಮಳೆಗಾಳಿಗೆ ಮುರಿದು ಬಿದ್ದು ಜೀವಾಪಾಯ ಸಂಭವಿಸುವ ಸಾಧ್ಯತೆ ಇದೆ. ಈ ರಸ್ತೆ ಸದಾ ಜನ ಮತ್ತು ವಾಹನ ಸಂಚಾರದಿಂದ ಕೂಡಿರುವ ರಸ್ತೆಯಾಗಿರುವುದರಿಂದ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ವಿದ್ಯುತ್ ತಂತಿಗೆ ತಲುಪುವಷ್ಟರ ಮಟ್ಟಿಗೆ ಬೆಳೆದಿರುವ ಈ ಮರವನ್ನು ಕಡಿದು ತೆರವುಗೊಳಿಸಬೇಕೆಂದು ಆ ಭಾಗದ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲೇ ದಾಖಲೆ ಬರೆದ ಚಂದನ ಕಾಲೇಜು ಪ್ರತಿಷ್ಠಿತ ರಾಷ್ಟ್ರಮಟ್ಟದ ಪರೀಕ್ಷೆಯಾದ ಜೆಇಇ ಮೇನ್ಸ್ನಲ್ಲಿ ರಾಷ್ಟ್ರಕ್ಕೆ ಎರಡ್ನೂರ ಹತ್ತೊಂಬತ್ತನೇ ರ್ಯಾಂಕ್ ಪಡೆದು ಸಿರಿಸಿಗೆ, ಉತ್ತರ ಕನ್ನಡ ಜಿಲ್ಲೆಗೆ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತಂದ ವೇಣುಗೋಪಾಲ್ ಎ ಬಿ ಇವನಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಕೈಗೆಟುಕುವ ದರದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ಪಡೆದು ರಾಷ್ಟ್ರಮಟ್ಟದ ರ್ಯಾಂಕ್ ಗಳಿಸಲು ಕೂಡಲೇ ಸಂಪರ್ಕಿಸಿ Chandana college, mobile number eight two double seven six seven six four double six ಮತ್ತು nine double four eight six four nine seven three zero ಹಾಗೂ eight zero nine five eight four three four eight four.
ಭಾರತದ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಪುಣ್ಯಸ್ಮರಣೆಯ ಅಂಗವಾಗಿ ಸಿರ್ಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ಹಾಗೂ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ಹಾಗೂ ಬ್ರೆಡ್ ನೀಡುವ ಮೂಲಕ ರಾಜೀವ್ ಗಾಂಧಿ ಅವರ ಪುಣ್ಯಸ್ಮರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಯುವ ಕಾಂಗ್ರೆಸ್ ರಾಜ್ಯ ಕಾರ್ಯದರ್ಶಿ ಪವನ್ ನಾಯ್ಕ್, ಜಿಲ್ಲಾ ಉಪಾಧ್ಯಕ್ಷ ಹರೀಶ್ ನಾಯ್ಕ್, ಯಲ್ಲಾಪುರ ವಿಧಾನಸಭಾ ಅಧ್ಯಕ್ಷ ವಿಶ್ವಾಸ್, ಸಿರ್ಸಿ ವಿಧಾನಸಭಾ ಅಧ್ಯಕ್ಷ ಯೋಗಾನಂದ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾವ್ಯಾನಂದ, ಪ್ರಶಾಂತ್ ನಾಯ್ಕ್, ಸಂತೋಷ್, ಸಲ್ಮಾನ್ ಅಫ್ರೀದ್, ಜಿಲ್ಲಾಧ್ಯಕ್ಷ ವಿಶ್ವಗೌಡ ಹಾಗೂ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೊಡುಗೆ ನಮ್ಮ ದೇಶ ಕಟ್ಟುವಲ್ಲಿ ಅಪಾರವಾದದ್ದು. ಆದ್ದರಿಂದ ನಾವು ಆ, ರಾಜ್ಯಾದ್ಯಂತ ಬ್ಲಡ್ ಕ್ಯಾಂಪ್ ಹಾಗೂ ಆ, ನಮ್ಮ ಮಂಜುನಾಥ್ ಗೌಡರ ಮ, ಮಾರ್ಗದರ್ಶನದ ಅಧ್ಯಕ್ಷತೆಯಲ್ಲಿ ಮ- ಅವರ ಮಾರ್ಗದರ್ಶನದ ಮೇರೆಗೆ ಇಡೀ ರಾಜ್ಯಾದ್ಯಂತ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಹಾಗೂ ಬ್ಲಡ್ ಕ್ಯಾಂಪ್ ಅನ್ನು ಮಾಡ್ತಾ ಇದ್ದೀವಿ. ಆ, ಇದು ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲ ಕಡೆಯೂ ನಡೀತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ನಮ್ಮ ಈ ಎಲ್ಲ ಸಹಕರಿಸಿದ ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಕನ್ನಡ ನಾಡಿನ ಅಗ್ರಗಣ್ಯ ಲೇಖಕಿ ಬಾನು ಮುಸ್ತಾಕ್ ಅವರ ಕೃತಿ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಗೆ ಪಡೆದಿದೆ. ಬಾನು ಅವರು ಹತ್ತೊಂಬತ್ತು ನೂರ ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಪ್ರಕಟಗೊಂಡಿದ್ದ ಹನ್ನೆರಡು ಸಣ್ಣ ಕಥೆಗಳ ಹಸೀನಾ ಮತ್ತು ಇತರ ಕಥೆಗಳು ಕಥಾ ಸಂಕಲನವನ್ನು ದೀಪಬಸ್ತಿ ಎಂಬ ಲೇಖಕಿ ಹಾರ್ಟ್ ಲ್ಯಾಂಪ್ ಎಂದು ಇಂಗ್ಲಿಶಿಗೆ ಭಾಷಾಂತರಗೊಳಿಸಿದ್ದರು. ಇದೀಗ ಈ ಕೃತಿ ಬೂಕರ್ ಪ್ರಶಸ್ತಿ ಪಡೆಯುವುದರ ಮೂಲಕ ಮೊದಲ ಬಾರಿಗೆ ಕನ್ನಡ ಕೃತಿ ಸಾಹಿತಿಗೆ ಬೂಕರ್ ಪ್ರಶಸ್ತಿ ದೊರೆಯುವುದರ ಮೂಲಕ ಹಿರಿಮೆಯ ಗರಿ ಮುಡಿಗೇರಿಸಿದೆ. ಮೇ ಇಪ್ಪತ್ತೊಂದರಂದು ವಿಜೇತರನ್ನು ಬೂಕರ್ ಪ್ರತಿಷ್ಠಾನ ಲಂಡನ್ನಲ್ಲಿ ಪ್ರಶಸ್ತಿ ಘೋಷಣೆ ಮಾಡಿತು. ಸಾಹಿತಿ ಬಾನು ಮುಸ್ತಾಕ್ ಅವರು ಹಾಸನ ಜಿಲ್ಲೆಯವರು ಎಂಬುದು ಇಲ್ಲಿ ಹೆಮ್ಮೆಯ ಹಾಗೂ ಅಭಿಮಾನದ ಸಂಗತಿ. ಇತ್ತೀಚೆಗೆ ಅವರು ಪ್ರಯಾಣ ಸಂದರ್ಭದಲ್ಲಿ ಅವರ ಬ್ಯಾಗ್ ಕಳೆದುಕೊಂಡಿದ್ದರು. ಆಗ ಭಾನು ಅವರ ಅಭಿಮಾನಿಗಳು ಬ್ಯಾಗ್ ಮಿಸ್ ಆಗಿದೆ ಎಂದು ಬೂಕರ್ ಪ್ರಶಸ್ತಿ ಮಿಸ್ ಆಗದಿರಲಿ ಎಂದು ಪ್ರಾರ್ಥಿಸಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಅಭಿಮಾನಿಗಳ ಹಾರೈಕೆಯಂತೆ ಅವರು ಬೂಕರ್ ಪ್ರಶಸ್ತಿಯ ಕಿರೀಟ ಮುಡಿಗೇರಿಸಿಕೊಂಡಿದ್ದಾರೆ. ಸಿರಸಿಯ ದೇವಿಕೆರೆ ಉದ್ಯಾನವನದಲ್ಲಿ ಒಣಗಿದ ಸ್ಥಿತಿಯಲ್ಲಿದ್ದ ಮರವನ್ನು ನಗರಸಭೆಯಿಂದ ಕಡಿಯಲಾಗಿದೆ. ನಿನ್ನೆ ಸುರಿದ ಭಾರೀ ಮಳೆಗೆ ಈ ಮರದ ಕೊಂಬೆ ಮುರಿದು ಓರ್ವ ವ್ಯಾಪಾರಿಯ ಪಕ್ಕದಲ್ಲಿಯೇ ಬಿದ್ದಿತ್ತು. ಈ ಬಗ್ಗೆ ನಗರಸಭೆಗೆ ಬಿಗ್ ಬ್ರೇಕಿಂಗ್ ಮೂಲಕ ನಗರಸಭೆಯ ಗಮನ ಸೆಳೆಯಲಾಗಿತ್ತು. ಈ ಬಗ್ಗೆ ಸ್ಪಂದಿಸಿರುವ ನಗರಸಭೆಯ ಪ್ರಭಾರ ಪೌರಾಯುಕ್ತರಾದ ಶಿವರಾಜ್ ಇವರು ಅರಣ್ಯ ಇಲಾಖೆಯ ಪರವಾನಗಿ ಪಡೆದು ತಕ್ಷಣಕ್ಕೆ ಮರ ಕಡಿದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.